ಮಂಡ್ಯ ಜಿಲ್ಲಾ ಸವಿತ ಸಮಾಜದ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿ ಬಿ.ಕೆಂಪರಾಜು ನೇಮಕಗೊಂಡಿದ್ದಾರೆ ಎಂದು ಪಾಂಡವಪುರ ತಾಲೂಕು ಸವಿತ ಸಮಾಜದ ಪ್ರಧಾನ ಕಾರ್ಯದರ್ಶಿ ಶಶಿಧರ್ ತಿಳಿಸಿದರು. ಮಂಡ್ಯ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಿ.ಕೆಂಪರಾಜು ಅವರು ಪ್ರಸ್ತುತ ಮಳವಳ್ಳಿ ತಾಲೂಕು ಸವಿತ ಸಮಾಜದ ಅಧ್ಯಕ್ಷರಾಗಿದ್ದರು. ಆದರೆ ಕರ್ನಾಟಕ ರಾಜ್ಯ ಸವಿತ ಸಮಾಜದ ನೇತೃತ್ವದಲ್ಲಿ ರಾಜ್ಯ, ಜಿಲ್ಲೆ ಮತ್ತು ತಾಲೂಕು ಘಟಕಗಳಿಗೆ ಚುನಾವಣೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಜಿಲ್ಲೆಯನ್ನು ಪ್ರತಿನಿಧಿಸುವ ಕಾರ್ಯಕಾರಿಣಿ ಮಂಡಳಿ ಯಾವುದೇ ಕಾರ್ಯನಿರ್ವಹಿಸದ ಕಾರಣ ಕೆಂಪರಾಜು ಅವರಿಗೆ ಹೆಚ್ಚುವರಿ ಜವಾಬ್ದಾರಿಯಾಗಿ ಸಮಾಜದ ಜಿಲ್ಲಾ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ ಎಂದು ಅವರು ತಿಳಿಸಿದರು. ಕರ್ನಾಟಕ ರಾಜ್ಯ ಸವಿತ ಸಮಾಜ ಅಧೀನದಲ್ಲಿರುವ ನಮ್ಮ ಸಂಘಟನೆಯೇ ಅಧಿಕೃತ ಸಂಘಟನೆಯಾಗಿದೆ. ನಮ್ಮ ಸಂಘಟನೆಗೆ ಪರ್ಯಾಯವಾಗಿ ಕೆಲವು ಸಂಘಟನೆಗಳು ಹುಟ್ಟಿಕೊಂಡಿವೆ. ಅವುಗಳು ಸಮಾಜದ ಜನರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿವೆ ಎಂದು ಅವರು ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸವಿತ ಸಮಾಜದ ಜಿಲ್ಲಾ ಸಮನ್ವಯ ಸಮಿತಿ ಅಧ್ಯಕ್ಷ ಬಿ.ಕೆಂಪರಾಜು, ಗೌರವಾಧ್ಯಕ್ಷ ಸುಂಡಳ್ಳಿ ಬಸವರಾಜು, ನಿರ್ದೇಶಕ ಬೋರಪ್ಪ, ರಾಜ್ಯ ಯುವ ಘಟಕದ ಉಪಾಧ್ಯಕ್ಷೆ ದೀಪಿಕಾ, ಮಳವಳ್ಳಿ ತಾಲೂಕು ಕಾರ್ಯಾಧ್ಯಕ್ಷರಾದ ಲೋಕೇಶ್ ಇದ್ದರು.
ಹಾಗೂ ತಾಲೂಕು ಸವಿತ ಸಮಾಜದ ಹೇಗೆ ಒಂದು ನಿರ್ದೇಶನದಂತೆ ಕಾರ್ಯಗಳನ್ನು ಕಾರ್ಯಗಳನ್ನು ಹಿಂದಿನಿಂದಲೂ ಹಿಂದಿನವರೆಗೂ ಕೆಲಸ ಮಾಡಿರುವ ಮಾಡ್ತಿರುವಂತಹ ಜಿಲ್ಲಾ ಸವಿತ ಸಮಾಜದವರು ನಾವು ಬಂದಿರುವಂಥದ್ದು. ಮೊನ್ನೆ ನಮ್ಮ ರಾಜ್ಯ ಎಲೆಕ್ಷನ್ ಬೋರ್ಡ್ ಅನೌನ್ಸ್ ಆಗಿದೆ. ನಮ್ಮ ಕಾರಣಾಂತರಗಳಿಂದ ಜಿಲ್ಲಾಧ್ಯಕ್ಷರು ಇಲ್ಲದೆ ಹೋದ ಕಾರಣ ನಮ್ಮ ಸಮನ್ವಯ ಸಮಿತಿಯ ಜಿಲ್ಲಾಧ್ಯಕ್ಷರನ್ನಾಗಿ ಕೆಂಪರಾಜ್ರವರನ್ನು ನಾವು ಆಯ್ಕೆ ಮಾಡಿರ್ತೀವಿ ಜಿಲ್ಲಾದ್ಯಂತ. ಇಲ್ಲಿ ಏನಾಗ್ತಿದೆ ಅಂದರೆ, ನಮ್ಮ ಜಿಲ್ಲಾಡಳಿತ ಆಗ್ಬೋದು ಮತ್ತು ಮಾಧ್ಯಮಿತರಾಗಿರ್ಬೋದು, ಕೆಲವು ಸಂಘ ಸಂಸ್ಥೆಗಳು ನಾವೇ ಜಿಲ್ಲಾ ಸವಿತ ಸಮಾಜ ಎಂದು ನೋಂದಾಯಿಸಿಕೊಂಡು ಜಿಲ್ಲಾಡಳಿತವರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತು ಆಡಳಿತದಲ್ಲಿರುವ ರಾಜಕಾರಣಿಗಳಿಗೆ ನಾವೇ ಜಿಲ್ಲಾಧ್ಯಕ್ಷರೆಂದು ಮಾರ್ಗವನ್ನು ತಪ್ಪಿಸ್ತಾ ಇರುವಂಥದ್ದು ಅದು ಮುಖ್ಯದಾಗಿದೆ. ನಾವು ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಅಂದಿನಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇಷ್ಟು ದಿನ ತುಂಬ ಆ್ಯಕ್ಟಿವ್ ಇಲ್ಲದ ಕಾರಣ ಈ ಒಂದು ಪರಿಸ್ಥಿತಿಗೆ ಕಾರಣವಾಗಿದೆ. ಇನ್ನು ಮುಂದೆ ಆ ಥರ ಆಗಲಿಕ್ಕಾಗಲ್ಲ ಮತ್ತು ಸರ್ಕಾರ ನಮ್ಮನ್ನು ಸೂಚಿಸುತ್ತದೆ. ಕರ್ನಾಟಕ ರಾಜ್ಯ ಸವಿತ ಸಮಾಜದ ಅಂಡರಲ್ಲಿ ನಾವು ಕೆಲಸ ಮಾಡಿರ್ತಕ್ಕಂತಹ ಜಿಲ್ಲಾಡಳಿತದವರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಇಲ್ಲಿ ಆಡಳಿತದಲ್ಲಿರುವಂಥ ರಾಜಕಾರಣಿಗಳು ಇನ್ಮೇಲೆ ನಮ್ಮನ್ನು ಸೂಚಿಸಬೇಕಾಗಿ ಈ ಪ್ರೆಸ್ ಮೀಟ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ವಿಷಯವನ್ನು ನಾವು ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ಎಲ್ಲರಿಗೂ ನಮ್ಮ ಜಿಲ್ಲಾ ಸವಿತ ಸಮಾಜದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ನಾವು ಸಲ್ಲಿಸ್ತಾ ಇದ್ದೀವಿ. ಗಳನ್ನ ನಮ್ಮ ತಾಲೂಕಂಡವರಿಗೆ, ನಾನು ಪಾಂಡವಪುರದಿಂದ ಬಂದಿದ್ದೀನಿ. ನಾನು ಟೂ ತೌಸಂಡ್ ಲೆವೆನಿಂದ ರಿಜಿಸ್ಟ್ರೇಷನ್ ಆಗಿದೆ. ಯಾಕಂದರೆ ಅಲ್ಲಿ ಕೆಲವೊಂದು ವಿದ್ಯಾರ್ಹತೆ ಕೊರತೆಗಳಿಂದ ಅವರು ಏನೇ ಅವ್ರ ಅಂಡರ್ ಕೆಲಸ ಮಾಡ್ತಾಯಿದ್ದೋ, ನಾವ್ಯಾವಾಗ ಎಜುಕೇಟೆಡ್ಗಳು ಬಂದೋ ನೋಡಪ್ಪ, ಸ್ಥಿರ ಮತ್ತು ಸ್ಥಿರ ಆಸ್ತಿಗಳನ್ನ ಅವರು ಹ್ಯಾಂಡ್ ಓವರ್ ಮಾಡ್ಕೊಳ್ಳೋ ಪರಿಸ್ಥಿತಿ ಇರುತ್ತೆ. ಅವ್ರ ಅಂಡರಲ್ಲಿ ಅವ್ರ ಮಾರ್ಗದರ್ಶನ ಅವ್ರ ಬಯಲದಲ್ಲೇ ನಾವು ಕೆಲಸ ಮಾಡ್ತೀವಿ. ರಾಜ್ಯದಿಂದ ಏನು ತರಬೇಕು, ನಮ್ಮ ನಿಗಮದಿಂದ ಏನು ತರಬೇಕು ನಾವು ತರ್ತೀವಿ. ನಮ್ಮ ತಾಲೂಕಲ್ಲಿ ನಮ್ಮ ಒಂದು ಈಗ ನಮ್ಮದು ರಾಮ ಮಂದಿರ ಇದೆ, ನಿಮ್ಗೆ ಕೆಲವೊಂದು ಹೇಳ್ಬಿಡು ನಿಮ್ಮ ಕ್ವಶನ್ಗೆ. ನಮ್ಮದು ರಾಮ ಮಂದಿರ ಇದೆ, ರಾಮ ಮಂದಿರ ಅದು ನಮ್ಮ ಹ್ಯಾಂಡ್ ಓವರ್ ಇರಬೇಕು, ನಮ್ಮ ಡಿ ಆರ್ ರಿಜಿಸ್ಟ್ರೇಷನ್ ಆಗಬೇಕು ಚಿರ ಮತ್ತು ಸ್ಥಿರ ಆಸ್ತಿಗಳು. ಹಾಗಾಗಿ ನಮ್ಮ ನಮ್ಮ ಸಂಘದ ಒಂದು ಲೆಟರ್ಗಳನ್ನ ನಾವು ಇಟ್ಕೊಂಡಿರ್ತೀವಿ.
ಇದ್ದಾರೆ.
ಡೈರೆಕ್ಟ್ರ್ ಇದ್ದಾರೆ. ಇಲ್ಲ ಇಲ್ಲ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಸಮ್ಮುಖದಲ್ಲಿ ನಾವು ಮಾಡಿರೋದು ಮೊನ್ನೆ ಮೂವತ್ತೊಂದನೇ ತಾರೀಕಲ್ಲಿ.
ಸರ್ ಇಲ್ಲ
ಅದು ಇದು
ಸರ್, ವಿಷಯ ಇಷ್ಟೇ ಸರ್, ಅದು ಚರ್ಚೆ ಇರಲಿ.
ಕಳಿಸ್ಕೊಡ್ತೀವಂತೆ ಸರ್.
ನಾವು ಸವಿತ ಸಮಾಜ ಕರ್ನಾಟಕ ಸರ್ಕಾರ ಅಂಡರಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಸಮನ್ವಯ ಸಮಿತಿ ಅಧ್ಯಕ್ಷನಾಗಿ ನೇಮಕ ಮಾಡಿ ಅಲ್ಲಿ ಕಂಡೆ ಅಲ್ಲಿ ಎಲೆಕ್ಷನ್ ಕಂಡಕ್ಟ್ ಆಗಿರೋದ್ರಿಂದ ಏನು ಆಕ್ಟಿವ್ ಮಾಡೋಕ್ಕಾಗಲ್ಲ. ಹಂಗಾಗಿ ನಾವು ಸಮನ್ವಯ ಸಮಿತಿ ಅಧ್ಯಕ್ಷ ಮಾಡ್ಕೊಂಡಿದ್ದೀವಿ.
ಹಾಂ, ಚುನಾವಣೆ
ಹಾಂ, ಮಾಡಿದ್ದಾರೆ ಸರ್. ಡೇಟ್ ಅನೌನ್ಸ್ ಮಾಡಬೇಕು.
ಇವತ್ತು ಇವತ್ತು ಇಲ್ಲ ನಾಳೆ ಆಗುತ್ತೆ.
ಇಲ್ಲ, ಅವನು ಟೂ ಡೇಸಲ್ಲಿ ಮಾಡ್ತಾರೆ ಅನಿಸುತ್ತೆ ರಾಜ್ಯ ಸವಿತ ಸಮಾಜದವರು. ಇಷ್ಟು ವಿಷಯ ಸರ್, ಬೇರೆ ಏನು ಚರ್ಚೆ ಇಲ್ಲ, ಅಲ್ಲೇನು ಬೇರೆ ಥರ ಗುಂಪುಗಾರಿಕೆ ಏನಿಲ್ಲ ಸರ್. ಇದು ಸರ್, ನಾನು ಪಾಂಡವಪುರ ಸೆಕ್ರೆಟರಿ ಆಗಿದೆ ಸರ್. ಹ್ಞೂ, ಪಾಂಡವಪುರ. ಲೋಕೇಶ್ ಅವರು. ಲೋಕೇಶ್ ಅವರು.